ಒಂದು ಈ ಕಡೆ ಬಾ. ಇಲ್ಲಿ ಎಲ್ಲಿ ಬಂದ್ಬಿಡಿ ನೀನು? ಈ ಕಡೆ ಈ ಕಡೆ ಬಾ.
ಇರಲಿ ಇರಲಿ ಇರಲಿ.
ಆ, ನನ್ನ ಹೆಸರು ಆಂಜನೇಯಲು ಅಂತ. ಮುಳಬಾಗಿಲು ನಗರಸಭೆಯ ಕಮಿಷನರ್ ಆಗಿ ಇತ್ತೀಚೆಗೆ ನಾನು ಅಧಿಕಾರವನ್ನು ವಹಿಸಿಕೊಂಡಿರ್ತೇನೆ. ಈ ನಗರ ಪ್ರದೇಶಗಳಲ್ಲಿ ಈ ಸ್ವಚ್ಛತೆ ಅನ್ನೋದು ತುಂಬ ಸವಾಲಾಗಿ ಪರಿಣಮಿಸಿದೆ ಕರ್ನಾಟಕ ರಾಜ್ಯದಲ್ಲೆಲ್ಲ. ಕಾರಣ ಏನಪ್ಪ ಅಂದರೆ, ಸಾರ್ವಜನಿಕರು ಹಸಿ ಕಸ ಮತ್ತು ಒಣ ಕಸವನ್ನು ಮೂಲದಲ್ಲೇ ಬೇರ್ಪಡಿಸಿ ನೀಡ್ತಾ ಇಲ್ಲ. ಇದಕ್ಕೆ ಸಾಕಷ್ಟು ಅವೇರ್ನೆಸ್ ಅನ್ನ ಸರ್ಕಾರದ ಮಟ್ಟದಲ್ಲಿ, ನಗರ ಸ್ಥಳೀಯ ಸಂಸ್ಥೆಗಳ ಮಟ್ಟದಲ್ಲಿ ಹಮ್ಮಿಕೊಂಡಿದ್ರು ಕೂಡ ಸಾರ್ವಜನಿಕರು ಅದರ ಬಗ್ಗೆ ಜಾಗೃತಿಯನ್ನು ತಗೊಳ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಈ ಮುಳಬಾಗಿಲು ನಗರಸಭೆಯನ್ನ ಸ್ವಚ್ಛ ನಗರವನ್ನಾಗಿ ಮಾಡಲು ನಾವು ಎಷ್ಟೇ ಶ್ರಮ ಪಟ್ಟರೂ ಕೂಡ ಸಾರ್ವಜನಿಕರ ಸಹಕಾರವಿಲ್ಲದೆ ಏನು ಮಾಡೋದಕ್ಕಾಗೋದಿಲ್ಲ. ಎಲ್ಲಾನು ಕಾನೂನಿನ ಪ್ರಕಾರ ಕಾನೂನು ಬಲ ಪ್ರಯೋಗ ಮಾಡಿದ್ರು ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ ಅನ್ನೋ ದೃಷ್ಟಿಯಿಂದ ಹಂತ ಹಂತವಾಗಿ ಕ್ರಮ ಕೈಗೊಳ್ಳಲು ನಾವು ಈಗಾಗಲೇ ಕಮ್ಯುನಿಟಿ ಮೊಬಿಲೈಸರ್ಸ್ ಅಂತ ನೇಮಕ ಮಾಡಿದ್ವಿ. ಅವರು ಅವರ ಮುಖಾಂತರ ಪ್ರತಿಯೊಂದು ಮನೆಗೂ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನ ಮಾಡ್ತಾ ಇದ್ದೇವೆ. ಜೊತೆಗೆ ಕಾನೂನು ಕ್ರಮಗಳನ್ನು ಕೈಗೊಳ್ಳಲು ಹಂತ ಹಂತವಾಗಿ ಪರಿಶೀಲನೆ ಮಾಡ್ತಾ ಇದ್ವಿ. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಭಾರತಿ ಟ್ರಸ್ಟ್ ಅವರು ನಮ್ಮ ಜೊತೆ ಕೈ ಜೋಡಿಸಲು ಮುಂದಾಗಿದ್ದಾರೆ. ಅವರು ಕೂಡ ನಮ್ಮ ಜೊತೆ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನು ಮಾಡಿ ಹಸಿ ಕಸ ಮತ್ತು ಒಣಗಸವನ್ನು ಬೇರ್ಪಡೆ ಮಾಡೋದಕ್ಕೆ ಅವರು ತುಂಬಾ ಸಹಕಾರ ನೀಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಅವ್ರ ಜೊತೆ ನಾವು ಸೇರಿ ನಗರವನ್ನ ಸುಂದರ ನಗರವನ್ನಾಗಿ ಮಾಡಲು ಪ್ರಯತ್ನ ಪಡ್ತೇವೆ. ಗ್ರಾಮ ಭಾರತಿ ಟ್ರಸ್ಟ್ ಅವರು ಮುಳಬಾಗಿಲು ಫುಡ್ ಬ್ಯಾಂಕ್ ಅಂತ ಒಂದು ಸಂಸ್ಥೆಯನ್ನ ತೆರೆದಿದ್ದಾರೆ. ಇದು ಉದ್ದೇಶ ಅಂತ ಏನಪ್ಪಾ ಅಂದ್ರೆ, ಆ, ಅನ್ನ ಹಾಳಾಗಬಾರ್ದು, ಎಲ್ಲರೂ ಉಪಯೋಗ ಆಗಬೇಕು ಅನ್ನೋ ಉದ್ದೇಶದಿಂದ ಹಾಸ್ಟೆಲ್ಲು, ಹೋಟೆಲ್ಲು ಅಥವಾ ಯಾವುದೇ ಇದರಲ್ಲಿ ಉಳಿತಕ್ಕಂಥ ಅನ್ನ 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 ಅದು ಆಹಾರ ಪದಾರ್ಥಗಳನ್ನ ಇತರರಿಗೆ ಬಳಕೆ ಆಗುವಂತೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಡಾಗ್ ಶೆಲ್ಟರ್ ಅಂತ ಮಾಡ್ತಾ ಇದ್ವಿ. ಅಂದ್ರೆ ಆ ನಾಯಿಗಳಿಗೆ ಆಹಾರವು ಕೂಡ ನಮ್ಗೆ ಅವಶ್ಯಕತೆ ಆಗಬೇಕಾಗುತ್ತೆ. ಆ ನಮ್ಮ ನಾಯಿಗಳು ಕೂಡ ಮುಂದಿನ ದಿನಗಳಲ್ಲಿ ಅವರಿಂದನೇ ಆಹಾರ ಪಡಿಬೇಕಂತೇಳಿ ಅವರೊಂದಿಗೆ ಚರ್ಚೆ ಮಾಡಿದ್ದೀನಿ. ಅವರು ಕೂಡ ಪ್ರಾಣಿಗಳ ಮೇಲೆ ದಯೆ ತೋರಿಸಿ ಅವರು ಕೂಡ ಉಚಿತವಾಗಿ ನಮಗೆ ಆಹಾರ ನೀಡತಕ್ಕಂಥ ಒಂದು ನಿರ್ಣಯವನ್ನು ಕೈಗೊಳ್ಳಬೇಕಾಗಿ ಅವರಲ್ಲಿ ಕೋರ್ತೇನೆ.